ಸುವರ್ಣ karnataka ಸಂಭ್ರಮದ ಅಂಗವಾಗಿ ಸಂಚರಿಸುತ್ತಿರುವ ಕನ್ನಡ ರಥಕ್ಕೆ ಬುಧವಾರ ಕೊರಟಗೆರೆ ಗಡಿ ತುಂಬಾಡಿಗೆ ಆಗಮಿಸಿದ್ದ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್, ಕಸಾಪ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಯ್ಯ, ತಾಲೂಕು ಮಟ್ಟದ ಅಧಿಕಾರಿಗಳು ಪೂಜೆ ಸಲ್ಲಿಸಿ ರಥವನ್ನು ಸ್ವಾಗತಿಸಿದರು. ಕೊರಟಗೆರೆ ತಾಲೂಕಿಗೆ ಕನ್ನಡ ರಥ ಆಗಮಿಸುತ್ತಿದ್ದಂತೆ ತಹಶೀಲ್ದಾರ್ ಮಂಜುನಾಥ್ ಸೇರಿದಂತೆ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು, ಕಸಾಪ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಪ್ಪ ಸೇರಿದಂತೆ ಹಲವು ಕನ್ನಡಪರ ಸಂಘಟನೆ ಸೇರಿದಂತೆ ನೂರಾರು ಮಹಿಳೆಯರು ಕುಂಭಮೇಳದೊಂದಿಗೆ ವಿವಿಧ ಕಲಾತಂಡಗಳು ವಾದ್ಯಗೋಷ್ಠಿಗಳೊಂದಿಗೆ ಸ್ವಾಗತ ಬಯಸಿದರೆ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಕನ್ನಡ ರಥಕ್ಕೆ ಖುಷಿಯಿಂದ ಜೈಕಾರ ಕೂಗುತ್ತಾ ಸ್ವಾಗತಿಸಿದರು. ಕನ್ನಡ ರಥಕ್ಕೆ ಅದ್ದೂರಿ ಸ್ವಾಗತಿಸಿದ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಕನ್ನಡ ಸಂಘಟನೆಗಳು ಸೇರಿದಂತೆ ಎಲ್ಲರಿಂದಲೂ ಬಹಳ ಸ್ಪಂದನೆ ಸಿಕ್ಕಿದ್ದು, ಅದ್ದೂರಿಯಾಗಿ ಕನ್ನಡ ರಥವನ್ನ ಸ್ವಾಗತ ಮಾಡಿರುವುದು ಎಂದು ಮರೆಯಲಾಗದ ಸಂಗತಿ. ಮಹಿಳಾ ಮಣಿಗಳು ಕುಂಭಮೇಳದೊಂದಿಗೆ ಬಹಳ ವ್ಯವಸ್ಥಿತವಾಗಿ ಸ್ವಾಗತ ಬಯಸಿದ್ದಾರೆ. ಗೃಹ ಸಚಿವರ ಕ್ಷೇತ್ರದಲ್ಲಿ ಯಾರೂ ನಿರೀಕ್ಷಿಸದ ಮಟ್ಟದಲ್ಲಿ ರಥೋತ್ಸವಕ್ಕೆ ಸ್ವಾಗತ ದೊರಕಿರುವುದು ಬಹಳ ಹೆಮ್ಮೆಯ ವಿಚಾರವಾಗಿದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ತಹಶೀಲ್ದಾರ್ ಮಂಜುನಾಥ್ ಕನ್ನಡ ರಥ ಯಶಸ್ವಿ ಸ್ವಾಗತಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಕನ್ನಡ ಮಾತೆಗೆ, ಕನ್ನಡ ಮಾತೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಒಂದು ಸುಸಂದರ್ಭದಲ್ಲಿ karnataka ಎಂದು ನಾಮಕರಣವಾಗಿ ಐವತ್ತು ವರ್ಷಗಳು ಸಂದ ಸಂಭ್ರಮ ಸಂಭ್ರಮವನ್ನು ರಾಜ್ಯದ ಪ್ರತಿಯೊಂದು ತಾಲೂಕಿಗೂ ಜನ ಸರ್ಕಾರ ತಲುಪಿಸುವಂತ ವ್ಯವಸ್ಥೆಯನ್ನ ನಮ್ಮ ಕನ್ನಡಾಂಬೆಯ ರಥದ ಮೂಲಕ ಕಲ್ಪಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಿದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಾಸಕರು, karnataka ರಾಜ್ಯದ ಗೃಹ ಮಂತ್ರಿಗಳು ಹಾಗೂ Tumakuru ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳುತ್ತಾ, ಈ ದಿನ ಕೊರಟಗೆರೆ ಪಟ್ಟಣದಲ್ಲಿ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇತ್ತು. ಅದಕ್ಕೆ ಪರ್ಯಾಯವಾಗಿ ಒಂದು ಹೆಜ್ಜೆ ಮುಂದೆ ಅನ್ನೋಂಗೆ ಅದಕ್ಕಿಂತಲೂ ತಾಯಿ ಗ್ರಾಮ ದೇವತೆಯನ್ನ ಇನ್ನೂ ವಿಜೃಂಭಣೆಯನ್ನಾಗಿ ಜಾತ್ರೆಯನ್ನ ವಿಜೃಂಭಣೆ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ನಮ್ಮ karnataka ಸರ್ಕಾರದ ಕನ್ನಡ ರಥ ಇವತ್ತು ಸಾಕ್ಷಿಯಾಗಿದೆ. ತಾವೆಲ್ಲರೂ ಜಾತ್ರೆ ಇದ್ರೂ ಕೂಡ ಮನೆ ಮನೆಗಳನ್ನ ಬಿಟ್ಟು ನಮ್ಮ ರಥದ ಜೊತೆಗೆ ಕಾಲ್ಜೋಡಿಸಿ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ಒಂದು ಮೆರವ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರಿ. ಆದ್ರಿಂದ ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೂ ಕೂಡ ತಾಲೂಕು ಆಡಳಿತದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹೆಸರಾಯಿತು karnataka, ಉಸಿರಾಯಿತು ಕನ್ನಡ. karnataka ಅಂತೇಳಿ ಈಗಷ್ಟೇ ನಮಗೆ ಸಿಕ್ಕಂತ ಪದ ಅಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಮ್ಮ karnataka ಕ್ಕೆ. ಕನ್ನಡ ಅಂತ ಅಂದ್ಕೂಡ್ಲೇನೆ ಈಗಷ್ಟೇ ಹೇಳ್ತಾ ಇದ್ರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ನಮ್ಮ ಕನ್ನಡ ಭಾಷೆಗಿದೆ. ಪಂಪ ಸುಮಾರು ಎಂಟನೇ ಶತಮಾನದಲ್ಲಿ ದೇಶದ ಬಗ್ಗೆ, ನಾಡಿನ ಬಗ್ಗೆ ಒಂದು ಹೆಮ್ಮೆಯನ್ನ ವ್ಯಕ್ತಪಡಿಸಬೇಕಾದ್ರೆ ಒಂದು ಶಬ್ದವನ್ನು ಹೇಳ್ತಾರೆ, ಆರು ಅಂಕುಶ ಬಿಟ್ಟರು ನೆನೆಯುವುದನ್ನ ಮನಂ ಬನವಾಸಿ ದೇಶಮಂ ಅಂತೇಳಿ. ಆರು ಅಂಕುಶಗಳು ಬಿಟ್ಟು ನನ್ನ ಸಾಯಿಸಿದ್ರು ನನ್ನ ಮನಸ್ಸು ಬನವಾಸಿ ದೇಶವನ್ನ, ಅಂದ್ರೆ ನಾನು ಹುಟ್ಟಿದ ನಮ್ಮ ಬನವಾಸಿಯನ್ನ ನೆನೆಯುತ್ತ ಅಂತೇಳಿ ಪಂಪ ಎಂಟುನೂರು ವರ್ಷಗಳ ಎಂಟನೇ ಶತಮಾನದಲ್ಲಿ ಸುಮಾರು ಒಂದು ಸಾವಿರದ ಐನೂರು ವರ್ಷಗಳ ಹಿಂದೆನೇ ಹೇಳ್ತಾರೆ. ಅದೇ ರೀತಿಯಾಗಿ ದಾಸರನ್ನ ಕಂಡಂತ ನಾಡು ನಮ್ಮ ಕನ್ನಡ ನಾಡು, ವಚನ ಸಾಹಿತ್ಯದ ವಚನಕಾರರನ್ನ ಕಂಡಂತ ನಾಡು ನಮ್ಮ ಕನ್ನಡ ನಾಡು, ಸೂಫಿ ಸಂತರನ್ನ ಕಂಡಂತ ನಾಡು ನಮ್ಮ karnataka. ಅಷ್ಟೇ ಅಲ್ಲದೆ ಸಾಕಷ್ಟು ಸಾಂಸ್ಕೃತಿಕ, ಸಾಹಿತ್ಯಿಕ, ಕಲಾ ಹಾಗೂ ಎಲ್ಲ ರೀತಿಯಾದಂಥ ಮಹಿಮೆಯನ್ನ ನಮ್ಮ ತಾಯಿ ಭುವನೇಶ್ವರಿ ತನ್ನ ಕಿರೀಟದಲ್ಲಿ ಹೊಂದಿದ್ದಾಳೆ. ಅಷ್ಟೇ ಅಲ್ಲ, ಇವಾಗಷ್ಟೇ ಹೇಳ್ತಾ ಇದ್ರು, ನಾವು ಈ ಜಿಲ್ಲೆಯಲ್ಲಿ ಕಂಡ ಕಾಣದಂತ ಒಂದು ಕನ್ನಡ ರಥ ರಥಯಾತ್ರೆಯನ್ನ ನಾವು ಈ ದಿನ ಕೊರಟಗೆರೆಯಲ್ಲಿ ಕಂಡಿದ್ದೀವಿ ಅಂತ ಹೇಳ್ತಾ ಇದ್ರು.
ಕನ್ನಡದ ರಥ ತುಂಬ ಅದ್ದೂರಿಯಾಗಿ ಕೊರಟಗೆರೆಯಲ್ಲಿ ಆಯೋಜನೆಗೊಂಡಿದ್ದು, ನಾನು ಬೇರೆ ಕಡೆ ಏನಾದರೂ ಕನ್ನಡ ಪರ ಹೋರಾಟಕ್ಕೆ ಹೋದ ಸಂದರ್ಭದಲ್ಲಿ ಕೊರಟಗೆರೆ ತಾಲೂಕಿನ ಕನ್ನಡ ಪರ ಹೋರಾಟಗಾರರ ಹುಮ್ಮಸ್ಸು ನೋಡಿ ಎಂದು ಪ್ರಸ್ತಾಪಿಸುತ್ತೇನೆ. ತುಂಬಾ ಅದ್ದೂರಿಯಾಗಿ ಕನ್ನಡ ರಥವನ್ನ ಸ್ವಾಗತಿಸಲಾಗಿದೆ. ಕನ್ನಡ ಪರವಾಗಿ karnataka ದಲ್ಲಿ ಹೆಚ್ಚು ಬಲಿಷ್ಠರಾಗಬೇಕು. ನಾಡು ನುಡಿ ಜಲ ನೆಲ ವಿಚಾರದಲ್ಲೂ ಎಲ್ಲರೂ ಒಗ್ಗೂಡಿ ಕಾರ್ಯನಿರ್ವಹಿಸಬೇಕು. ರಾಜ್ಯ ಸರ್ಕಾರದ ಕನ್ನಡ ಪರ ತುಂಬಾ ಉತ್ತಮವಾದ ಬೆಳವಣಿಗೆ.
ಆ ಹೆಸರನ್ನ ಜಾತ್ರೆ ಇದ್ರೂ ಕೂಡ ಕನ್ನಡ ಜಾತ್ರೆಗೆ ಎಷ್ಟು ಉತ್ಸಾಹವನ್ನು ತೋರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು ಮಕ್ಕಳೇ. ಇಲ್ಲಿ ಕನ್ನಡ ಎಲ್ಲಿದೆ ಅಂತ ಯಾರಾದ್ರೂ ನಮ್ಮನ್ನು ಕೇಳಿದ್ರೆ ಬಂದು ಕೊರಟಗೆರೆಯಲ್ಲಿ ನೋಡಿ ಅಂತ ನಾನು ಹೇಳ್ತೀನಿ. ಕೊರಟಗೆರೆ ಬಂದು ನೋಡಿ ಅಂತೀನಿ. ಕೊರಟಗೆರೆಯಲ್ಲಿ ನಿಮ್ಮ ಕನ್ನಡ ಅಭಿಮಾನ, ಅದರಲ್ಲೂ ಗಡಿ ಭಾಗ ಚಿಕ್ಕಬಳ್ಳಾಪುರ ಜಿಲ್ಲೆ ಹತ್ತಿರದ ಗೌರಿಬಿದನೂರಲ್ಲಿ ಪ್ರಾರಂಭ ಆಗುತ್ತೆ ತೆಲುಗು. ತೆಲುಗಿನ ಮಯವಾಗಿರ್ತಕ್ಕಂಥ ಈ ಗಡಿ ಭಾಗದಲ್ಲಿ ಕನ್ನಡಕ್ಕೆ ಶಕ್ತಿಯನ್ನು ತುಂಬಿದ್ದೀರ ನೀವು. ಬಹುಶಃ ಕುವೆಂಪುರವರ ಹೇಳಿದ್ದಕ್ಕೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಎಂದೆಂದಿಗೂ ಮತ್ತೆ ಅವ್ರು ಹೇಳ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕೈ ಸೇವಾಗುತ್ತದೆ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಮತ್ತೊಂದು ಸಲ ಹೇಳ್ತಾರೆ, ಕನ್ನಡಕ್ಕಾಗಿ ನಿನ್ನ ಕೊರಳೆತ್ತು ನಿನ್ನ ಧ್ವನಿ ಪಾಂಚಜನ್ಯವಾಗುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ನೀವು ಕನ್ನಡವನ್ನ ಮಾತಾಡಿದ್ರೆ ನಿಮ್ಗೆ ಅಷ್ಟು ಶಕ್ತಿ ಸಾಮರ್ಥ್ಯ ಹುಟ್ಟಿ ಬರುತ್ತೆ. ಮಕ್ಕಳೇ, ಚಂದ್ರಶೇಖರ್ ಪಾಟೀಲ್ ಹೇಳ್ತಾರೆ, ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ ಅಂತ. ಕನ್ನಡ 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 ಕನ್ನಡ. ನೋಡಿ, ನೀವೆಲ್ಲ ನಮ್ಮ ಸಂಗಡ ಬಂದಿದ್ದೀರಿ. ಕನ್ನಡ ಉಳಿದು ಬೆಳೆದಿದೆ. ನಮ್ಮ ಕನ್ನಡ ಭಾಷೆ ಮೇಲೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಭಾಷೆಗೆ ಅನೇಕ ಭಾಷೆಗಳು ಬಂದೋಗಿವೆ. ಅನೇಕ ಭಾಷೆಗಳ ದಾಳಿ ನಮ್ಮ ಮೇಲಾಗಿದೆ. ಕನ್ನಡದಲ್ಲಿ ಸಂಸ್ಕೃತ ಬಂದಿದೆ, ತಮಿಳು, ತೆಲುಗು, ಮರಾಠಿ, ಅರಬಿಕ್ ಎಲ್ಲ ಭಾಷೆಗಳು ಬಂದು ಕನ್ನಡದಲ್ಲಿ ಜೀರ್ಣ ಮಾಡಿಕೊಂಡಿವೆ. ಕನ್ನಡಿಗರಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ಕನ್ನಡಿಗರು ಸೌಜನ್ಯ ಪ್ರಿಯರು, ಕನ್ನಡಿಗರು ಶಾಂತಿ ಪ್ರಿಯರು. ಬಹುಶಃ ಮಕ್ಕಳೇ, ನೀವು ಹಳ್ಳಿಗಳಲ್ಲಿ ನೋಡಿದ್ದೀರಾ, ಕನ್ನಡದ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮನ್ನ ಎದ್ರ ಅಂತಾರೆ. ಏನಂತಾರೆ? ಎದ್ರ ಸಿಕ್ಕಿರ ಎದ್ದಿದ್ದೀರಾ ಅಂತಾರೆ. ನಾವೇನಂತೀವಿ? ಎದ್ದಿದ್ದೀರಿ, ನೀವು ಆರಾಮಾಗಿದ್ದೀರಾ ಅಂತೀವಿ. ನಮ್ಮ ಮನೆಗೆ ಬಂದ ತಕ್ಷಣ ಮನೆಗೆ ಬಂದವ್ರನ್ನ ಬನ್ನಿ ಊಟ ಮಾಡಿ ಅಂತೀವಿ. ಇವೆಲ್ಲ ಸೌಜನ್ಯದ ಮಾತುಗಳು. ಆರಾಮಾಗಿದ್ದೀರಾ ಅಂತೀವಿ. ಇವೆಲ್ಲ ಸೌಜನ್ಯದ ಮಾತುಗಳು. ಕರ್ನಾಟಕದ ಶಾಂತಿ ಪ್ರಿಯತೆಗೆ ಈ ಎಲ್ಲವೂ ಕೂಡ ನಾಣ್ಣುಡಿಗಳಾಗಿವೆ. ಮಕ್ಕಳೇ, ಕನ್ನಡ ಭಾಷೆಗೆ ಎರಡು ಸಾವಿರಕ್ಕೂ ಹೆಚ್ಚು ಇತಿಹಾಸ ಇದೆ. ಈ ಭಾಷೆಗೆ ಅನೇಕ ಕವಿಗಳು, ಲೇಖಕರು, ವಿದ್ವಾಂಸರು ಶಕ್ತಿಯನ್ನು ತಂದಿದ್ದಾರೆ. ಆ ಎಲ್ಲಕ್ಕಿಂತ ಶಕ್ತಿ ತುಂಬಿರೋದು ಯಾರು ಗೊತ್ತಾ? ಜನಸಾಮಾನ್ಯರು. ಜನರು ಭಾಷೆ ಆಡಿದ್ರೆ ಆ ಭಾಷೆ ಇರಲ್ಲ. ಕನ್ನಡ ನೀವು ಆಡಿದ್ರೆ ಮಾತ್ರ ಇರುತ್ತೆ. ಕನ್ನಡ ನೀವು ಮಾತಾಡದಿದ್ರೆ ಕನ್ನಡಕ್ಕೆ ಉಳಿಗಾಲ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ karnataka ಸರ್ಕಾರ ಹೆಸರಾಯಿತು karnataka ಅಂತ ಹೇಳಿದೆ. ಹೆಸರಿಟ್ಬಿಟ್ರು karnataka ಅಂತ. ಆ ಹೆಸರು ಉಳಿಬೇಕು ಅಂದ್ರೆ ಏನಾಗಬೇಕು ಅಂದ್ರೆ ಉಸಿರಾಗಬೇಕು. ಉಸಿರಾಗದ ಹೇಗೆ ಅಂದ್ರೆ ನಾವು ಉಸಿರಾಡ್ತಾ ಇದ್ದೀವಿ ಅಂದ್ರೆ ಬದುಕಿದ್ದೀವಿ ಅಂತ. ಕನ್ನಡ ಬದುಕಬೇಕಾದ್ರೆ ಏನ್ ಮಾಡ್ಬೇಕು? ನಾವು ಬಳಸಬೇಕು. ಕನ್ನಡ ಭಾಷೆಯನ್ನ ನಾವು ಬಳಸಿದ್ರೆ ಕನ್ನಡ ಭಾಷೆಗೆ ಉಳಿಗಾಲ ಇದೆ.
ಕನ್ನಡದ ಹಬ್ಬದ ರೀತಿಯಲ್ಲಿ ಕನ್ನಡ ರಥವನ್ನು ಎಲ್ಲಾದರೂ ಸ್ವಾಗತ ಮಾಡಿದರೆ ಅದು ಕೊರಟಗೆರೆಯಲ್ಲಿ ಹೆಚ್ಚು ಯಶಸ್ವಿ ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ. ತಹಶೀಲ್ದಾರ್ ಮಂಜುನಾಥ್ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಮನ್ವಯ ಕಾಯ್ದುಕೊಂಡು ಬಹಳ ಅದ್ದೂರಿಯಾಗಿ ಕನ್ನಡ ರಥವನ್ನು ಸ್ವಾಗತಿಸಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರದಲ್ಲಿ ಎಷ್ಟು ಅದ್ದೂರಿಯಾಗಿ ಸ್ವಾಗತಿಸಿರುವುದು ಇಡೀ ಕ್ಷೇತ್ರಕ್ಕೆ ಹೆಮ್ಮೆ ತರುವಂಥದ್ದು.
ಎಲ್ಲಾದ್ರೂ ಕೂಡ ಒಂದು ಕನ್ನಡದ ಹಬ್ಬ ಈ ತರ ರಥನ ಸ್ವೀಕರಿಸಿದ್ರೆ ನಮ್ಮ ಕೊರಟಗೆರೆ ಮಾತ್ರ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ಕಾರಣಕರ್ತ ಇರ್ತಕ್ಕಂಥ ನಮ್ಮ ತಹಸೀಲ್ದಾರ್ ತಂಡ ಎಲ್ಲ ಇಲಾಖೆಯ ಮುಖ್ಯಸ್ಥರು ಒಳಗೊಂಡು ಈ ತಂಡ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮತ್ತು ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ತರ ಈ ಕಳೆದ ವಾರ ನಮ್ಮ ಮಾನ್ಯ ಗೃಹ ಸಚಿವರು, ನಿಮ್ಮೆಲ್ಲ ನೆಚ್ಚಿನ ಸಚಿವರಾದ ಪರಮೇಶ್ವರ್ ಅವರು ಆ ನಮ್ಮ Tumakuru ಇಗೆ ಬರಮಾಡಿಕೊಂಡ್ರು. ಮಾಡಿದ ನಂತರ ಈಗ ಎಲ್ಲ ತಾಲೂಕುಗಳು ಹೋಗ್ತಾ ಇದೆ. ಇವತ್ತು ಇಲ್ಲೇ ಆಲ್ಟ್ ಆಗಿ ಬೆಳಿಗ್ಗೆ ಮರುಗಿಲ್ಲ ಆ ಮರಳಿ ಮುಖಾಂತರ ಹೋಗ್ತಾ ಇದೆ. ನಮ್ಮ ಗೃಹ ಸಚಿವರು ಅವರು ಮಂತ್ರಿಗಳಾದ ನಂತರ ಸಂವಿಧಾನದ ರಥವನ್ನ ನಾವು ಸ್ವೀಕಾರ ಮಾಡಿದ್ವಿ, ಕನ್ನಡ ಹಬ್ಬವನ್ನು ಮಾಡಿದ್ವಿ. ಹಲವಾರು ಹಬ್ಬಗಳನ್ನ ನಮ್ಮ ಸಚಿವರ ನೇತೃತ್ವದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ಏನು ತಾಲೂಕು ಆಡಳಿತಕ್ಕೆ ಸರ್ಕಾರದ ಪರವಾಗಿ ಮತ್ತು ನಮ್ಮ ಸಚಿವಾಲಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇಲ್ಲಿ ಕರಗ ಸಂಘ ಮತ್ತು ನಮ್ಮ ನಟರಾಜನ್ ಟೀಮು ಎಲ್ಲ ಎಲ್ಲ ಕೌನ್ಸಿಲರ್ಗಳು, ಎಲ್ಲ ಗ್ರಾಮ ಪಂಚಾಯತ್ಗಳು ಅದ್ಭುತವಾಗಿ ತೋರಣಕ್ಕಾಯ್ತು ಇವತ್ತು ತುಂಬಾಡಿಯಲ್ಲಿ. ತುಂಬಾಡಿಯಲ್ಲಿ ಯಾವ್ದು ಹೇಳಿದ್ರೆ ಅನ್ಫರ್ಗಟಬಲ್ ಮೊಮೆಂಟ್ ಅಂತ ಏನಾದ್ರು ಇದ್ರೆ ಇವತ್ತು ಆಕ್ಚುಲಿ ತುಂಬಾಡಿಯಲ್ಲಿ ನಡ್ತಕ್ಕಂಥ ಏನ್ ಇವತ್ತು ಇವತ್ತು ಅದನ್ನ ಏನ್ ನಾವು ಬರಮಾಡ್ಕೊಂಡ್ವಿ, ಏನ್ ಕನ್ನಡ ಬರಮಾಡ್ಕೊಂಡ್ವಿ, ಒಂದು ಕನ್ನಡ ಸಂತೋಷ. ಈ ತರ ಕನ್ನಡ ನಮ್ಮೆಲ್ಲ ಸಂತೋಷ. ಇದ್ರ ಮೇಲೆ ಕನ್ನಡ ಬೆಳೆಯೋದು. ಬೇರೆ ಭಾಷೆ ನಾವು ಜೀವನಕ್ಕೆ ಹೋಗೋಣ, ಆದ್ರೆ ಜೀವನಕ್ಕೆ ಕನ್ನಡ ಬೇಕಾಗುತ್ತೆ. ನಮ್ಮ ಜೀವ ಅಥವಾ ಜೀವ ಉಸಿರು ಇರ್ಬೇಕಾದ್ರೆ ಕನ್ನಡ ಬೇಕಾಗುತ್ತೆ. ಜೀವನಕ್ಕೆ ಬೇರೆ ಬೇರೆ ಇದ್ರೂ ಕೂಡ ನಮಗೆ ತೊಂದರೆ. ಆದ್ರೆ ಹೆಚ್ಚು ಒತ್ತನ್ನ ನೀವೆಲ್ಲ ಮಕ್ಕಳು ಹೆಚ್ಚು ಹೆಚ್ಚು ಕನ್ನಡವನ್ನ ಬಳಸುವ ಮುಖೇನ ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನ ಇದು ಮಾಡೋಣ ಅಂತ ಹೇಳ್ತೀನಿ. ನಾನು ಮಾತಾಡಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ವಂದಿಸಿ ಮುಗಿಸ್ತೇನೆ. ಜೈ ಹಿಂದ್.